ಭಗವದ್ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಮ್ಮ ಜೀವನದಲ್ಲಿ ನಮಗೆ ಕೋಪ ಬರಲು ಎರಡು ಮಾತು ಮುಖ್ಯ ಕಾರಣ ಆಗಿದೆ. ಒಂದನೆಯದಾಗಿ, ಯಾರಾದರೂ ಸುಳ್ಳನ್ನು ಹೇಳಿದಾಗ ನಮಗೆ ಸಿಟ್ಟು ಬರುತ್ತದೆ. ಅನ್ಯರು ಸುಳ್ಳನ್ನು ಹೇಳಿದಾಗ ನಾವು ಸ್ವಯಂ ವಿಚಾರ ಮಾಡಬೇಕು. ಅವರು ಸುಳ್ಳನ್ನು ಹೇಳುವುದನ್ನು ನೋಡಿ ನಾನು ಕೋಪವನ್ನು ಮಾಡಿಕೊಂಡರೆ, ಸಿಟ್ಟನ್ನು ಮಾಡಿದರೆ ಅದು ಒಳ್ಳೆಯ ಮಾತಾಗಿದೆಯೇನು? ಅದೂ ಕೂಡ ತಪ್ಪಾಗಿದೆ. ಆದ್ದರಿಂದ ಅನ್ಯರು ಸುಳ್ಳನ್ನು ಹೇಳಿದರೂ ಕೂಡ ನಾವು ಸಿಟ್ಟನ್ನು ಮಾಡಬಾರದು. ಇನ್ನು ಎರಡನೆಯದಾಗಿ, ಯಾರಾದರೂ ನಮಗೆ ನಿಂದನೆಯನ್ನು ಮಾಡಿದಾಗ ನಮಗೆ ಸಿಟ್ಟು ಬರುತ್ತದೆ. ಆದರೆ ಯಾರಾದರೂ ನಿಂದನೆಯನ್ನು ಮಾಡಿದರೆ ಅವರನ್ನು ನಾವು ನಮ್ಮ ಸತ್ಯ ಮಿತ್ರರು ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ನಮ್ಮಲ್ಲಿ ಏನೆಲ್ಲ ಅವಗುಣ ಇದೆಯೋ ಆ ಅವಗುಣದ ಬಗ್ಗೆ ಅವರು ನಮಗೆ ಸ್ಪಷ್ಟವಾಗಿ ತಿಳಿಸಿ ನಮ್ಮನ್ನು ಪರಿವರ್ತನೆ ಮಾಡಲು ಪ್ರಯತ್ನ ಪಡುತ್ತಿದ್ದಾರೆ. ಆದ್ದರಿಂದ ನಿಂದಕರನ್ನು ಮಿತ್ರರು ಎಂದು ತಿಳಿದುಕೊಂಡಾಗ ನಿಂದನೆ ಮಾಡುವಂಥವರ ಬಗ್ಗೆ ನಮಗೆ ಕ್ರೋಧ ಬರುವುದಿಲ್ಲ. ಆದ್ದರಿಂದ ಗೀತೆಯಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕ್ರೋಧದಿಂದ ಮುಕ್ತ ಆಗುವುದಕ್ಕೋಸ್ಕರ ನೀವು ನಮ್ರತೆಯ ಗುಣವುಳ್ಳವರಾಗಿ ಯಾರೇ ನಿಂದನೆಯನ್ನು ಮಾಡಲಿ, ಯಾರೇ ಸುಳ್ಳನ್ನು ಹೇಳಲಿ, ಅವರ ಬಗ್ಗೆ ದಯೆಯನ್ನು ತೋರಿಸಿ ಅವರ ಜೊತೆಗೆ ಪ್ರೀತಿಯಿಂದ ವ್ಯವಹಾರವನ್ನು ಮಾಡಿ. ಆಗ ಕ್ರೋಧದಿಂದ ಮುಕ್ತ ಆಗಲು ಸಾಧ್ಯ.